ಅಲ್ಲೋ ಇಲ್ಲೋ ಆಗ್ತಿತ್ತು ಈ ಬಾರಿ ಒಂದು ಜಿಲ್ಲೆ ನಲ್ಲೂ ಸಹ ಒಂದು ಸಣ್ಣ ಇನ್ಸಿಡೆಂಟ್ ಈಗ ನೋಡ್ಕೊಂಡಿದ್ದು ನಮ್ಗೆ ಇನ್ನು ಮಳೆ ಸ್ವಲ್ಪ ಉತ್ತಮವಾಗಿದ್ರೆ ಮುಂದೆ ಇನ್ನೂ ಸಹ ಒಳ್ಳೇದಾಗುತ್ತೆ ಮತ್ತು ಬರ ಪರಿಹಾರದ ಬಗ್ಗೆ ರೈತರು ಕಾಮಿ ಮಾಡಲು ನಮ್ಮ ಉಸ್ತುವಾರಿ ಸಚಿವರು ಸಹ ವಿಚಾರವನ್ನ ಹೇಳಿದ್ದಾರೆ ನಮಗೆ ನಾಲ್ಕು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ನಾನು ಎಲ್ಲೂ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಬಂದದ ನೋಡಲೇ ಇಲ್ಲ ಚುನಾವಣೆ ಟೈಮ್ ಅದು ಬಂದಿದ್ದು ನಾನು ಕೃಷ್ಣ ಬೆಲೆಗೌಡರು ಪ್ರಯಾಣಕ್ಕೆ ಮೂರು ಬಾರಿ ಕೇಂದ್ರ ಸರ್ಕಾರದ ಮಂತ್ರಿಗಳನ್ನ ಮುಂದೆ ಹೋಗಿ ನಮ್ಮ ಬೇಡಿಕೆಯನ್ನ ಹದಿನೆಂಟು